Challakere ಯ ಶಂಕರ್ ನಗರದಲ್ಲಿ ತ್ರಿಕೋನ ಶಕ್ತಿಪೀಠ ಪೂರ್ವಭಾವಿ ಸಭೆ ನಡೆಯಿತು. ತ್ರಿಕೋನ ಶಕ್ತಿಪೀಠ ಸಂಸ್ಥಾಪಕರಾದ ಡಿಸಿ ತಿಪ್ಪೇಸ್ವಾಮಿ ಹಾಗೂ ತ್ರಿಕೋನ ಶಕ್ತಿಪೀಠ ಸಂಸ್ಥಾಪಕರಾದ ಜಗನ್ಮಾತೆ ಆರಾಧಕರು ಶ್ರೀ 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 ರಜನಿ ಮಾತಾಜಿಯವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಒಂದು ಪೂರ್ವಭಾವಿ ಸಭೆಯ ಉದ್ದೇಶ Challakere ಶಂಕರ್ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಬೆಂಗಳೂರು ನಗರ ದೇವತೆ ಅಣ್ಣಮ್ಮ ಮಹಾಕಾಳಿ ಕಾಲಭೈರವ ಉತ್ಸಾಹ ಕಾರ್ಯಕ್ರಮ. ಒಂದು ಪೂರ್ವಭಾವಿ ಸಭೆಯಲ್ಲಿ Challakere ಯ ಸ್ಥಳೀಯರು ಹಾಗೂ ಶಂಕರನಗರದ ಮುಖಂಡರು ಭಾಗವಹಿಸಿದ್ರು.
ಹೇಳಿದ್ನಲ್ಲ, ಎಲ್ಲ ಅವ್ರ ಮುಖಾಂತರನೇ ನಡೆಯೋದು.
ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Kannada twenty four into seven news H D.
ನಮ್ಮ ಪೀಠದ ಎಲ್ಲ ಏನೇ ಸಮಸ್ಯೆಗಳು ಏನೇ ಇದ್ರೆ ಎಲ್ಲ ಅವರೇ ಬಗೆಹರಿಸೋದು.
ಜಿಲ್ಲಾ ವರದಿಗಾರರು ಹಾಲೇಶ್ ಬೆಳಗೆರೆ.
ಸುತ್ತಮುತ್ತಲಿನ ಏನೇ ಸಮಸ್ಯೆ ಇದ್ರು ಅವರು ಬಗೆಸೋಕೆ ಬಂದಿದ್ದಾರೆ. ನಿಮಗೆ ಏನೇನು ಬೇಕನ್ನೋದು ಏನೇನು ಅನ್ನೋದು ಅವ್ರ ತಗೆ ಕೇಳಿ ಪಡ್ಕೊಳ್ಳಿ ಅಂತ ಹೇಳಕ್ ಬಯಸ್ತಿದ್ದೀನಿ.
ಮತ್ತು ಕಾಳಭೈರವ ಮತ್ತು ಕ ಮಹಾಕಾಳಿ ಇಲ್ಲಿಗೆ ಆಗಮಿಸಬೇಕು ಅಂತ ಬಯಸಿದ್ದಾರೆ. ನಮಗೂ ಗೊತ್ತಿರಲಿಲ್ಲ ಇಲ್ಲಿಗೆ ಬರ್ತಾರೆ, ಇಲ್ಲಿ ಪೂಜೆ ನಡೆಸ್ತೀವಿ ಅಥವಾ ಇಷ್ಟೆಲ್ಲ ಮಾಡ್ತೀವಿ ಅಂದ್ಕೊಂಡಿರಲಿಲ್ಲ. ಆ ತಾಯಿ ಪ್ರೇರಣೆಯಿಂದ ಇಲ್ಲಿ ಅತ್ಯದ್ಭುತವಾಗಿ ಕಾರ್ಯಕ್ರಮನ ಆಯೋಜಿಸಿದ್ದೇವೆ. ನೀವೆಲ್ಲ ಬಂದು ಸಹಕರಿಸಿ ಅದಕ್ಕೆ ಆ ಪುಣ್ಯದಲ್ಲಿ ನೀವು ಪಾಲ್ಗೊಳ್ಬೇಕು ಅಂತ ಎಲ್ಲರನ್ನೂ ಕೇಳ್ಕೊಳ್ತೀನಿ. ಫ ಮೊದಲಿಗೆ ನಿಮಗೆಲ್ಲ ತಿಳಿದೇ ಇರ್ಬೋದು, ಈಗಾಗಲೇ ಬಂದಿದೆ ಅನ್ಕೊತೀನಿ ಪಾಂಪ್ಲೆಟ್ಸ್ ಎಲ್ಲ. ಆ ಅಣ್ಣಮ್ಮ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರಿನ ಗ್ರಾಮ ದೇವತೆ ಅಣ್ಣಮ್ಮ ಅವರು ಇಲ್ಲಿಗೆ ಪಾದಾರ್ಪಣೆ ಮಾಡ್ತಿದ್ದಾರೆ. ಆ ತಾಯಿ ಶಕ್ತಿ ಹೆಂಗೆ ಅಂದರೆ ಇಡೀ ಬೆಂಗಳೂರು ನಗರನ ಮಾತ್ರ ಅಲ್ಲ, ಇಡೀ ಕರ್ನಾಟಕವನ್ನು ಕೂಡ ಆ ತಾಯಿ ಆಳ್ತಿದ್ದಾಳೆ ಅಂತ ಹೇಳ್ಬೋದು. ಆ ಅಣ್ಣಮ್ಮ ಎಲ್ಲಿ ಕಾಲಿಡ್ತಾರೋ ಅಲ್ಲೆಲ್ಲ ಒಳ್ಳೇದೇ ಆಗತ್ತೆ. ಮಕ್ಕಳಿಗಿರ್ಬೋದು, ಎಷ್ಟೋ ಜನಕ್ಕೆ ಸಂತಾನ ಪ್ರಾಪ್ತಿಯಾಗಿದೆ, ಎಷ್ಟೋ ಜನ ಮನೆ ಬೆಳಗಿದಾಳೆ ಆ ತಾಯಿ. ಹಾಗಾಗಿ ಈ ಊರಿಗೆ ಮೊತ್ತ ಮೊದಲ ಬಾರಿಗೆ ತಿಪ್ಪೇಸ್ವಾಮಿಯವರಾಗಿರ್ಬೋದು, ನಮ್ಮ ಯಜಮಾನರಾಗಿರ್ಬೋದು, ಈ ಕಾರ್ಯಕ್ರಮನ ಆಯೋಜಿಸಿ ಅವ್ರು ಹುಟ್ಟೋದ ಹಬ್ಬದ ಪ್ರಯುಕ್ತವಾಗಿ ಇಲ್ಲಿಗೆ ಕರ್ಕೊಂಬರ್ಬೇಕು ಅಂತ ಅಂದ್ಕೊಂಡ್ರು. ಹಾಗಾಗಿ ಅದನ್ನ ತನ್ನ ಹುಟ್ಟಿದ ಊರಲ್ಲಿ ಮಾಡಬೇಕು ಅಂದ್ಬಿಟ್ಟು ಇಲ್ಲಿಗೆ ಕರ್ಕೊಂಬರ್ತಿದ್ದಾರೆ ಆ ತಾಯಿನ. ಯಾರೆಲ್ಲ ಮಕ್ಕಳಿಗೆ ಏನೇ ದೋಷ ಇದ್ರು ಅಥವಾ ಏನೇ ಕಾಯಿಲೆ ಅಥವಾ ಇನ್ನೊಂದು ಏನೇ ಇದ್ರೂ ಕೂಡ ಆ ತಾಯಿನ ಬೇಡ್ಕೊಂಡ್ರೆ ಖಂಡಿತವಾಗ್ಲೂ ನೆರವೇರಿಸ್ತಾಳೆ. ಅದರ ಜೊತೆಲಿ ಇನ್ನ ವಿಶೇಷ ಏನಪ್ಪಾ ಅಂದ್ರೆ ಕಾಳಿ ಕಾಳ ಭೈರವ ಬರ್ತಿದ್ದಾರೆ. ಈ ಲೋಕದಲ್ಲಿ ಯಾವ ಯಾವ ದುಷ್ಟ ಶಕ್ತಿಗಳಿದೆಯೋ ಆ ಶಕ್ತಿಗಳನ್ನೆಲ್ಲ ನಾಶ ಮಾಡುವಂತ ಆ ತಾಯಿ ಆ ಅವತಾರ ಎತ್ತಿದ್ದೆ ಮಹಾಕಾಳಿ, ಅದಕ್ಕೋಸ್ಕರ. ಹಾಗಾಗಿ ಅಂತ ಮಹಾಕಾಳಿ ಇಲ್ಲಿಗೆ ಬರ್ತಿದ್ದಾರೆ. ಮತ್ತು ಕಾಳಭೈರವ, ಆ ಕಾಳಭೈರವನ ಪೂಜೆ ಮಾಡೋದೇ ಅತಿ ಅದ್ಭುತ. ಮಹಾಕಾಳಿ ಮತ್ತು ಮಹಾಕಾಳ ಜೊತೆಯಲ್ಲಿ ಬರ್ತಿರೋದು ಇನ್ನೂ ವಿಶೇಷ. ಅವರು ಬಂದಿದ್ದ ಕಡೆ ಯಾವುದೇ ದುಷ್ಟ ಶಕ್ತಿಗಳಾಗ್ಲಿ ಅಥವಾ ಬೇರೆ ಥರದ ಶಕ್ತಿಗಳಾಗ್ಲಿ ಇರೋದಿಲ್ಲ ಅನ್ನೋದು ತುಂಬ ಇತಿಹಾಸಗಳಲ್ಲೇ ಪ್ರಸಿದ್ಧವಾಗಿದೆ ಅವರ ಹಿನ್ನೆಲೆ. ಹಾಗಾಗಿ ಆ ಪ್ರತ್ರ ಪ್ರಥಮ ಬಾರಿಗೆ ಇಲ್ಲಿಗೆ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಕೇಳ್ಕೊಳ್ತೀನಿ.